राष्ट्रगीते एक साथ शुरू कर।
जहां से अच्छा हिंदुस्तां हमारा, हमारा सारे जहां से अच्छा। पर्वत हो सबसे ऊंचा हम साया आसमां का, पर्वत हो सबसे ऊंचा हम साया आसमां का। वो संतरी हमारा, वो पासबा हमारा, हमारा सारे जहां से अच्छा। हिंदुस्तां हमारा, हमारा सारे जहां से अच्छा।
ಬಂಧುಗಳೇ, ಎಪ್ಪತ್ತೊಂಬತ್ತು ವರ್ಷಗಳು ಗತಿಸಿದು ನಮಗೆಲ್ಲರಿಗೂ ನಮ್ಮ ಹುತಾತ್ಮರು, ನಮ್ಮ ದಿಗ್ಗಜರು, ನಮ್ಮ ಪೂರ್ವಜರು ಇವತ್ತು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟು ಎಪ್ಪತ್ತೊಂಬತ್ತನೇ ವರ್ಷದ ಈ ಸಂಭ್ರಮವನ್ನ ಹಬ್ಬವಾಗಿ ನಾವು ಆಚರಣೆಯನ್ನ ಮಾಡ್ತಾ ಇರುವುದು ನಮ್ಮೆಲ್ಲರ ಒಂದು ಹೆಮ್ಮೆಯ ಒಂದು ಗೌರವ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈ ದೇಶದ ಸ್ವಾತಂತ್ರ್ಯ ನಮಗೆ ಹಾಗೆ ಸಿಕ್ಕಿಲ್ಲ. ತ್ಯಾಗ ಮತ್ತು ಬಲಿದಾನದಿಂದ ಅನೇಕ ಸಂಘರ್ಷದೊಂದಿಗೆ ಏನು ಬ್ರಿಟಿಷರು ಸುಮಾರು ಇನ್ನೂರು ವರ್ಷಗಳು ಮುಗಿಲು ಈ ದೇಶವನ್ನ ಆಳಿ ಈ ದೇಶದ ಸಂಪತ್ತನ್ನು ಲೂಟಿ ಮಾಡಿ ಈ ದೇಶಕ್ಕೆ ಇವತ್ತು ಬರಡಾಗಿ ಮಾಡಿ ಏನು ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಈ ದೇಶವನ್ನು ತೊಲಗಿ ಬ್ರಿಟಿಷರು ಈ ದೇಶದಿಂದ ಹೊರಟೋದ್ರು. ಅವತ್ತಿಂದ ನಾವು ಇವತ್ತವರೆಗೂ ಈ ದೇಶದಲ್ಲಿ ಜನಿಸಿರುವಂತಹ ಎಲ್ಲ ಧರ್ಮದ ಪ್ರಜೆಗಳು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಇವತ್ತು ಅವರ ಜೀವದಾನವನ್ನು ಮಾಡಿ ಇವತ್ತು ಈ ಸ್ವಾತಂತ್ರ್ಯವನ್ನ ತಂದು ಕೊಡುವಷ್ಟರಲ್ಲಿ ಬಹಳಷ್ಟು ಜನ ಹುತಾತ್ಮರಾಗಿದ್ದಾರೆ. ಆ ಹುತಾತ್ಮರನ್ನ ಸ್ಮರಿಸಿ ಅವರಿಗೆಲ್ಲರಿಗೂ ಈ ಒಂದು ದಿನ ನಾವು ಅವರಿಗೆ ಗೌರವವನ್ನ ಇವತ್ತು ಸಲ್ಲಿಸುವಂತ ಒಂದು ಪವಿತ್ರವಾದ ದಿನ. ಆ ದಿನದಂದು ಇವತ್ತು ನಾವು ಭಾರತೀಯರ ಆಗಿ, ಭಾರತೀಯ ಪ್ರಜೆಗಳಾಗಿ, ಇದು ಕೇವಲ ಆಚರಣೆ ಆಗಬಾರ್ದು, ಇದು ದೇಶಭಕ್ತಿ ಇವತ್ತು ಶ್ರದ್ಧೆಯನ್ನ ಇಟ್ಕೊಂಡು ನಾವು ಭಾರತೀಯರನ್ನುವಂತ ಪ್ರತಿಯೊಬ್ಬ ಪ್ರಜೆಗಳು ಕೂಡ ದೇಶದ ಅಭಿಮಾನವನ್ನ, ದೇಶದ ಭಕ್ತಿಯನ್ನ ಇಟ್ಕೊಂಡು ನಡೆಯುವಂತ ಪ್ರಜೆಗಳಾಗ್ಬೇಕು. ಯಾಕೆ ಈ ಮಾತನ್ನ ನಾನು ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಇವತ್ತು ದೇಶಭಕ್ತಿ ಶ್ರದ್ಧೆಯನ್ನು ಬಿಟ್ಟು ಅಂಧಭಕ್ತರ ಹಿಂದೆ ಇವತ್ತು ದೇಶ ಹೊರಟಿದೆ ಅನ್ನೋದನ್ನ ನಾವು ಕಾಣ್ತಾ ಇದ್ವಿ ಬಂಧುಗಳೇ, ಕಾಣ್ತಾ ಇದ್ವಿ. ಆ ಅಂಧಭಕ್ತಿಯನ್ನೇ ನಾವು ತಿರಸ್ಕಾರ ಮಾಡಬೇಕು. ಯಾಕಂದ್ರೆ ಈ ದೇಶದ ಭವಿಷ್ಯದ ಪ್ರಜೆಗಳು ತಾವು, ಈ ದೇಶವನ್ನ ಮುನ್ನಡೆಸುವಂತ ಪ್ರಜೆಗಳಾದಂಥವರು ಈ ದೇಶವನ್ನ ಸ್ವಾತಂತ್ರ್ಯವನ್ನು ತಂದುಕೊಡೋದ್ರಲ್ಲಿ ಪ್ರಮುಖ ಪಾತ್ರವನ್ನ ಮುಖ್ಯಸ್ಥರಾಗಿ ಮುನ್ನಡೆದಂಥವರು ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮೌಲಾನಾ ಆಜಾದ್ ಕಲಾಂ ಅವರು, ಅನೇಕ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಜೈಲುವಾಸವನ್ನು ಮಾಡಿ ಅನೇಕ ಕಷ್ಟವನ್ನು ಪಟ್ಟು ಈ ದೇಶದ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಈ ಅಂಧಭಕ್ತಿ ಅನ್ನೋದು ಇವತ್ತು ಈ ದೇಶದಲ್ಲಿ ತಾಂಡವಾಡ್ತಾ ಇದೆ. ಈ ಅಂಧಭಕ್ತಿಯನ್ನು ನಾವು ತಿರಸ್ಕಾರ ಮಾಡಬೇಕು. ಈ ದೇಶದ ಭವ್ಯ ಗ್ರಂಥ ನಮ್ಮೆಲ್ಲರ ನಿಮ್ಮೆಲ್ಲರ ಏನು ಸಂವಿಧಾನ ಅಂತ ನಾವು ಹೇಳ್ತೀವಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹದಿ, ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಅನ್ನುವ ಒಂದು ಪ್ರಜಾಪ್ರಭುತ್ವವನ್ನು ಹೊಂದಿದ್ದೀವಿ. ಆದ್ರೆ ಇವತ್ತು ಪ್ರಜಾಪ್ರಭು ಪ್ರಭುತ್ವದ ಕಗ್ಗೊಲೆ ಇವತ್ತು ಆಗ್ತಾ ಇರೋದನ್ನು ಕೂಡ ನಾವು ನೋಡ್ಕೊಂಡು ಸುಮ್ಮನೆ ಇರೋಕೆ ಆಗೋದಿಲ್ಲ ಅನ್ನೋ ಮಾತನ್ನು ಕೂಡ ನಾವು ಈ ದೇಶಕ್ಕೆ, ಆ ಅಂಧ ಭಕ್ತರಿಗೆ ತಿಳಿಸ್ಬೇಕಾಗತ್ತೆ. ಯಾಕಂದ್ರೆ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಸಂವಿಧಾನವನ್ನೇ ಬದಲಿ ಮಾಡ್ತೀನಿ, ಯಾರು ಈ ಸ್ವಾತಂತ್ರ್ಯಕ್ಕೆ ಇವತ್ತು ತ್ಯಾಗ ಬಲಿದಾನಗಳಿಂದ ಇವತ್ತು ಅವರು ಹುತಾತ್ಮರಾಗಿದ್ದಾರೆ, ಅವ್ರ ಬಗ್ಗೆ ಕೂಡ ಅವರಿಗೆ ಭಕ್ತಿ ಇಲ್ಲ, ಗೌರವ ಇಲ್ಲ. ಸಂವಿಧಾನವನ್ನು ರಚಿಸಿದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಗೌರವ ಇಲ್ಲ. ಯಾಕಂದ್ರೆ ಚುತ್ತಿ ಮಾತುಗಳನ್ನ ಇವತ್ತು ಆಡೋದನ್ನ ನೋಡಿದ್ರೆ ಇವತ್ತು ನಿಜವಾಗ್ಲೂ ಇವರು ಭಾರತೀಯರ ಅನ್ನೋದು ಸಂದೇಹ ನಮ್ಮಲ್ಲಿ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಹೇಳ್ಬೇಕಾಗತ್ತೆ. ಆದ ಕಾರಣ ನಾನು ಇಲ್ಲಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸೆಳೆಯಕ್ಕೆ ಬಯಸ್ತೇನೆ. ಯಾವ ತತ್ವ ಆದರ್ಶದ ಮೇಲೆ ನಮ್ಮ ದೇಶವನ್ನ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು, ಯಾವ ತತ್ವ ಆದರ್ಶದ ಮೇಲೆ ನಮ್ಮ ಪವಿತ್ರವಾದ ಗ್ರಂಥ ಸಂವಿಧಾನ ಇವತ್ತು ನಮ್ಮ ನಮ್ಮ ಒಂದು ಕಾನೂನು ಚೌಕಟ್ಟನ್ನು ನೀಡಿದೆ. ಆ ಕಾನೂನು ಚೌಕಟ್ಟನ್ನ ಎಲ್ಲರೂ ಸಮಾನರಾಗಿ ಈ ದೇಶದ ಭವ್ಯ ಭಾರತದ ಇವತ್ತು ಏನು ಒಂದು ಶಕ್ತಿಯನ್ನ ಹೆಚ್ಚುವಂತಲ್ಲಿ ತಾವೆಲ್ಲ ಒಳ್ಳೆ ಪ್ರಜೆಗಳಾಗಿ ಹೊರ ಹೊಮ್ಮಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಳ್ಳೆಯ ದೇಶ ಪ್ರಜೆಗಳಾಗಿ ಈ ದೇಶವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸೋದ್ರಲ್ಲಿ ತಮ್ಮ ಪಾತ್ರ ಬಹಳ ಅಗತ್ಯ ಇದೆ ಅನ್ನುವ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಒಂದು ಧ್ವಜಾರೋಹಣ ಸಮಾರಂಭಕ್ಕೆ ಏನು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಸಮಾರಂಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಎಂ ಎಸ್ ಬಾಗವಾನ್ ಅವರು ತಮಗೆಲ್ಲ ಒಂದು ಶುದ್ಧ ಕುಡಿ ನೀರಿನ ಘಟಕವನ್ನ ಇವತ್ತು ಅವರ ಸೋದರನ ಒಂದು ಸ್ಮರಣೆಯಲ್ಲಿ ಇವತ್ತು ಮಾಡಿದ್ದು ಇವತ್ತು ನಿಜವಾಗಲೂ ಬಹಳ ಹೆಮ್ಮೆಯನ್ನು ತಂದಿದೆ. ಅದಕ್ಕೆ ಅವರಿಗೆ ನಾವು ವೇದಿಕೆ ಪರವಾಗಿ ನಾನು ಎಂ ಎಸ್ ಬಾಗವಾನ್ ಅವರಿಗೆ ಎಲ್ಲರ ಪರವಾಗಿ ಎಂ ಎಚ್ ಬಾಗವಾನ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ, ಅಭಿನಂದನೆಯನ್ನ ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಗಳಾಗಿ ಬರಮಾಡಿಕೊಂಡು, ಯಾವತ್ತೂ ಕೂಡ ನಾನು ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಅಷ್ಟೇ, ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಅಷ್ಟೇ, ನಾನು ಪ್ರಥಮ ಧ್ವಜವನ್ನ ನಾನು ಅಂಜುಮನ್ ಸಂಸ್ಥೆಯಲ್ಲೇ ಇವತ್ತು ಧ್ವಜಾರೋಹಣವನ್ನ ನೆರವೇರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೂ ಕೂಡ ಒಂದು ಗೌರವ, ಒಂದು ಹೆಮ್ಮೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಿಗೆ ಹಾಗೂ ಸರ್ವ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.